ಆನಂದ್ ರೆಡ್ಡಿಯವರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಾಗಲಿಂದ ಇಲ್ಲಿವರೆಗೂ ಕೂಡ, ಅದಕ್ಕೆ ಮೊದಲಿಂದ ಕೂಡ ವಿಶ್ವಾಸದಲ್ಲಿದ್ದಾರೆ. ಅವರ ಕುಟುಂಬದಲ್ಲಿ ಒಂದು ಕಾರ್ಯ ಮಗುಗೆ ಒಂದು ಮುಂಜಾವರ್ ಮಾಡಿದ್ದಾರೆ, ತುಂಬ ಸಂತೋಷ. ಆದ್ದರಿಂದ ಬಂದಿದ್ದೀವಿ. ಅವರಿಗೆ ಯಾರು ಭಾಗ್ಯವನ್ನು ಕೊಡಲಿ, ಆ ಕುಟುಂಬ ಒಳ್ಳೆಯದಾಗಲಿ, ಒಳ್ಳೆಯ ಕೆಲಸ ಮಾಡ್ತಾರೆ, ದಾನ ಧರ್ಮ ಮಾಡ್ತಾರೆ, ಸರ್ವಿಸ್ ಮಾಡ್ತಾರೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೋರಕ್ಕೆ ಬಂದಿದ್ದೀವಿ.
ಅವರು ಕಾಂಗ್ರೆಸ್ ಬಿಟ್ಟು ಜೆ ಡಿ ಎಸ್ ಪಕ್ಷಕ್ಕೆ ಹೋಗಿರೋ ಸರ್.
ಇದು ರಾಜಕೀಯಕ್ಕೂ ಮನೆ ಕಾರ್ಯಕ್ರಮಕ್ಕೂ ಡಿಫರೆನ್ಸ್ ಇರ್ತದೆ, ಅದಕ್ಕೆ ಪಾರ್ಟಿ ಇರೋದು
ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಏನೋ ಕರೆದು ಕರೆತರುವ ಕೆಲಸ
ಅದು ಅವ್ರಿಗೆ ಬಿಟ್ಟಿದ್ದು.
ನೀವೇನು ಆಹ್ವಾನ ಕೊಡ್ತೀರಾ ಸರ್?
ಅವ್ರು ಸ್ವಾಗತ ಮಾಡ್ತಾರೆ.
ಸರ್, ಮತ್ತೆ ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಚರ್ಚೆ ಆಗ್ತಾ ಇದೆ ಸರ್. ಈಗ ಡಿಸೆಂಬರಲ್ಲಿ ಪುನರ್ರಚನೆ ಆಗ್ಬೋದು ಅಂತ.
ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅದೆಲ್ಲ. ನಾವು ಅದಕ್ಕೆಲ್ಲ ಉತ್ತರ ಹೇಳೋದು ಅದನ್ನು ನೀವು ಅದನ್ನೇ ದೊಡ್ಡದು ಮಾಡಿ ಅದು ಇನ್ನೊಂದು ಥರ ಆಗುತ್ತೆ. ಅದು ಏನೂ ಇಲ್ಲ. ಹೈಕಮಾಂಡು ಯಾವ ಕಾಲಕ್ಕೆ ಏನು ಮಾಡಿ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಷ್ಟೇ.
ಸರ್, ಎಲ್ಲ ನೀವೇ ಮಾಡ್ಕೊಂಡು ಮತ್ತೆ ಹೈಕಮಾಂಡ್ ಅಂತೀರಲ್ಲ ಸರ್.
ಸರ್, ಈಗ ನೀವು
ಅದೇ ಹೈಕಮಾಂಡ್ ಬಿಟ್ಟು ನಾವು ಯಾರು ಏನು ಮಾಡೋದು?
ಅಲ್ಲ, ನೀವೇ ಹೇಳ್ಬಿಡ್ತಾ ಇರ್ತೀರ, ಮತ್ತೆ ಹೈಕಮಾಂಡ್ ಹೇಳ್ತೀರ.
ಏನು ನಾನೇನು ಹೇಳಿದ್ದೀನಿ?
ಅಲ್ಲ, ನೀವಲ್ಲ, ನಿಮ್ಮ ಪಕ್ಷದವರು.
ಯಾರೇನೆಲ್ಲ ಹೇಳಿದ್ರೆ ಅದಕ್ಕೆಲ್ಲ ನಾನು ಸಂಬಂಧ.
ಸರ್, ಈಗ ಈ ಹಿಂದೆ ನೀವು ಹೇಳಿದ್ರಿ ಸರ್, ಎರಡೂವರೆ ವರ್ಷ ಆದಮೇಲೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ನಿಮ್ಮದೇ ಮಾತನ್ನು ಜಮೀರ್ ಅಹಮದ್ ಅವರು ಕೂಡ ಹೇಳಿದ್ದಾರೆ, ನಾನು ರಾಜೀನಾಮೆ ಕೊಡ್ತೀನಿ, ಹೊಸಬರಿಗೆ ಅವಕಾಶ ಕೊಡೋಣ ಅಂತ ಹೇಳಿದ್ದಾರೆ.
ನಾನೀಗೇನು ಹೇಳೋಂಗಿಲ್ಲ. ಹೈಕಮಾಂಡ್
ಅಲ್ಲ ಸರ್, ಹಿಂದೆ ನೀವು ಹೇಳಿದ್ರಿ ಎರಡೂವರೆ ವರ್ಷ ಆದಮೇಲೆ ಹೊಸಬರಿಗೆ ಅವಕಾಶ ಕೊಡೋಣ ಅಂತ.
ಈಗ ಹೈಕಮಾಂಡ್ ಹೈಕಮಾಂಡ್ ಅಷ್ಟೇ.
ಸರ್, ಮತ್ತೆ ಸಿ ಎಂ ಬದಲಾವಣೆ ಕೂಡ ಚರ್ಚೆ ಆಗ್ತಾ ಇದೆ, ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತ ಅಂದ್ಬಿಟ್ಟು.
ಕ್ರಾಂತಿ ಯಾವುದೂ ಇಲ್ಲ. ಸಿ ಎಂ ಬದಲಾವಣೆ ಅಂದರೆ ಅವರೇ ಮುಂದುವರಿತಾರೆ.
ಸರ್, ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರೋದು ಆರ್ ಎಸ್ ಎಸ್ ಬೆಳವಣಿಗೆ ಸರ್. ರಾಜ್ಯ ಸರ್ಕಾರ ಇದನ್ನ ಮೈ ಮೇಲೆ ಹಾಕೊಂಡಿದೆ ಅಂತ ಈಗ ಆರೋಪಗಳು ಕೇಳಿ ಬರ್ತಾ ಇದೆ ಸರ್.
ಏನಿಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಕೂಡ, ಈವನ್ ಕಾಂಗ್ರೆಸ್ ಕೂಡ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಸರ್ಕಾರಿ ಪರ್ಮಿಷನ್ ತಗೊಂಡು ಮಾಡಬೇಕು.
ಹೌದು ಸರ್.
ಅದೆಲ್ರಿಗೂ ಇರ್ತದೆ, ಎಲ್ರಿಗೂ ಅವಕಾಶ ಇರುತ್ತೆ.
ಬಟ್ ಬಿ ಜೆ ಪಿ ಅದ್ರ ವಿರುದ್ಧವಾಗಿ ರಾಜ್ಯದಂತ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್ ನಾಳೆಯಿಂದ.
ಅಲ್ಲ, ಅವ್ರಿಗೇನು ಪರ್ಮಿಷನ್ ತಗೊಂಡು ಅವ್ರು ಮಾಡ್ಬೋದಲ್ಲ, ಅವ್ರನ್ನೇನು ಬ್ಯಾನ್ ಮಾಡಿಲ್ವಲ್ಲ, ಏನಿಲ್ಲ.
ಅಲ್ಲ ಸರ್, ಕೊಪ್ಪಳದಲ್ಲಿ
ಪರ್ಮಿಷನ್ ತಗೊಂಡು ಕಾಂಗ್ರೆಸ್ ಪಕ್ಷ ಆಗಲಿ, ಬಿ ಜೆ ಪಿ ಆಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ, ಎಲ್ಲರೂ ಕೂಡ ಸರ್ಕಾರ ಅನುಮತಿ ತಗೊಂಡು ಮಾಡ್ಬೋದು, ತೊಂದರೆ
ಧ್ವಜಗಳೆಲ್ಲ ತೆರವು ಮಾಡಿದ್ರು, ಚಿತ್ತಾಪುರದಲ್ಲಿ ಜ ಧ್ವಜ ತೆರವು ಮಾಡಿದ್ದಾರೆ ಅಂತೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಅಲ್ಲಿ.
ರಾಜ್ಯ ಸರ್ಕಾರ ಅಭಿವೃದ್ಧಿಗೆ ಒಂದು ಗಮನ ಕೊಡ್ತಾರೆ, ಇದೆಲ್ಲ ಡೈವರ್ಟ್ ಮಾಡೋದಕ್ಕೆ ಈ ವಿಚಾರಗಳನ್ನ ಮುಂದಕ್ಕೆ ತಗೊಂಡ್ಬಂದಿದ್ದಾರೆ ಅಂತ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ದಾರೆ ಮುಲ್ಬಾಗಲ್ ಸರ್.
ಅಭಿವೃದ್ಧಿ ಆಗ್ತಾ ಇದೆ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಅಸೆಂಬ್ಲಿ ಕೂಡ ವಿಶೇಷವಾಗಿ ಐವತ್ತು ಕೋಟಿ ಮಾಮೂಲಿ ಕೊಡೋದಲ್ಲದೆ ಅಭಿವೃದ್ಧಿಗಾಗಿ ಹಣವನ್ನು ಕೊಟ್ಟಿದ್ದಾರೆ. ರಸ್ತೆ ಕಾಮಗಾರಿ, ಕುಡಿಯೋ ನೀರು ಇವೆಲ್ಲಕ್ಕೂ ಕೂಡ ಅಭಿವೃದ್ಧಿಗೆ ಹಣದ ಕೊರತೆ ಇಲ್ಲ.
ಎನ್ ಚಿ ರೆಡ್ಡಿ ಅವರು ಹೈಕೋರ್ಟಲ್ಲಿ ರಿಟ್ ಅರ್ಜಿ ಹಾಕಿದ್ದಾರೆ, ನಮಗೆ ದುಡ್ಡು ಕೊಟ್ಟಿಲ್ಲ, ಇವತ್ತರೆಗೂ ಹತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂದ್ರೆ ಅದು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಸರ್.
ಎಲ್ಲ ಚೆನ್ನಾಗಿದೆ. ಅವ್ರಿಗೂ ಕೂಡ ಇಪ್ಪತ್ತೈದು ಕೋಟಿ ಕೊಡ್ತಾರೆ.
ಇನ್ನೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸರ್.
ಎಲ್ಲ ಅವ್ರು ಎಸ್ಟಿಮೇಟ್ ಕೊಡಬೇಕು, ಕೊಡ್ತಾರೆ, ತೊಂದರೆ ಇಲ್ಲ.
ಸರ್, ಮತ್ತೆ ರಾಜ್ಯದಲ್ಲಿ ಏನು ಆಹಾರ ಇಲಾಖೆಯಿಂದ ಪಡಿತರ ಚೀಟಿ ಏನು ಈಗ ಪರಿಷ್ಕರಣೆ ಮಾಡೋದು ಇವಾಗ ನೈಜತೆ ಇರತಕ್ಕಂಥ ಒಂದು ಕಾರ್ಡ್ ಕೂಡ ಈಗ ಡಿಲೀಟ್ ಆಗಿದೆ ಅಂತ ಕೆಲವು ಆ ಥರ ಒಂದು ಆರೋಪಗಳು ಕೇಳ್ಬರ್ತಾರೆ ಸರ್.
ಅದಕ್ಕೆ ಅದು ಸಂಬಂಧನೇ ಇಲ್ಲ. ಯಾದಕ್ಕೆ ಮೊದಲೇ ಹೇಳಿದ್ದೆ ನಾನು, ನಾವು ಅನರ್ಹ ಕಾರ್ಡ್ಗಳು ಎ ಪಿ ಎಲ್ಗೆ ಹೋಗುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಎರಡು ಬಿ ಪಿ ಎಲ್ ಕಾರ್ಡ್ ಆ ಕಡೆ ಹೋದರೆ ತಕ್ಷಣ ಅವರು ತಾಲೂಕು ಆಫೀಸ್ಗೆ ಅರ್ಜಿ ಹಾಕಿದರೆ ತಹಸೀಲ್ದಾರ್ಗೆ ಅದು ತಕ್ಷಣ ನಾವು ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ. ಆ ಯಾವ ತೊಂದರೆಯೂ ಇಲ್ಲ.
ಈಗ ಹೊಸದಾಗಿ
ಮಾಡುವಂಥ ಕಾಲದಲ್ಲಿ ಬದಲಾವಣೆ ಮಾಡೋರು ಅಕಸ್ಮಾತ್ ಬಿ ಪಿ ಎಲ್ ಅವರು ಎ ಪಿ ಎಲ್ಗೆ ಹೋಗಿದ್ದರೆ ಅವ್ರು ನಾವು ಬಿ ಪಿ ಎಲ್ಲಲ್ಲಿ ಇದ್ದೀವಿ ಅಂತೇಳಿ ಅರ್ಜಿ ಕೊಟ್ಟರೆ ತಕ್ಷಣ ಅವರಿಗೆ ಮತ್ತೆ ಫುಡ್ ವ್ಯವಸ್ಥೆ.
ಈಗ ಹೊಸದಾಗಿ ಎಷ್ಟು ಕಾರ್ಡ್ ಕೊಡ್ತೀವಿ sir B P L card ರಾಜ್ಯದಲ್ಲಿ?
ಈಗ ನಮ್ಮ ಹತ್ರ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ ಇದೆ, ವಿಲೆ ಮಾಡಿ
ಮತ್ತೆ ಅರ್ಜಿ ಆಹ್ವಾನ ಮಾಡ್ತಾರೆ ಸರ್.
ಅದರಲ್ಲಿ ಸ್ಕ್ರೂಟ್ನಿ ಮಾಡಿ ಯಾರು ಅರ್ಹರಿರ್ತಾರೆ B P L category B P L ಕೊಡ್ತೀವಿ. ಬಿ ಪಿ ಎಲ್ ಅಲ್ಲದವ್ರನ್ನ ಎ ಪಿ ಎಲ್ಲಲ್ಲಿ ಇಡ್ತೀವಿ,
ಮತ್ತೆ ಹೊಸದಾಗಿ ಅರ್ಜಿ ಆಹ್ವಾನ ಮಾಡ್ತಾರೆ ಸರ್.
ಮಾಡ್ತೀವಿ. ಅದು ಎಲ್ಲ ಪರಿಷ್ಕರಣೆ ಆದ ತಕ್ಷಣ ಮಾಡ್ತೀವಿ.
ಸರ್, ಮತ್ತೆ ಇದು ಹೆಲ್ತ್ ವಿಚಾರಕ್ಕೆ ಬಿ ಪಿ ಎಲ್ ಕಾರ್ಡ್ ಹೆಚ್ಚು ಬಳಕೆ ಆಗ್ತದೆ, ಹಾಗಾಗಿನೇ ಹೆಲ್ತ್ ಒಂದು ಇಶ್ಯೂಸ್ ವಿಚಾರಕ್ಕೆ ಆ ಬೇರೆ ಒಂದು ಕಾರ್ಡ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು.
ಅದಕ್ಕೆ ವಿಶೇಷವಾಗಿ ಹೆಲ್ತ್ ವಿಷಯಕ್ಕೆ ಯಾವ ಪ್ರಾಬ್ಲಮ್ಮು ಇಲ್ಲ. ಅವರು ಅರ್ಜಿ ಹಾಕಿದರೆ ಹೆಲ್ತ್ಗೆ ತಕ್ಷಣ ಕೊಡ್ತಾರೆ, ತೊಂದರೆ.
ಸೊ ಆಹಾರದ ಇದರಲ್ಲಿ ಐದು ಕೆ ಜಿ ಅಕ್ಕಿಗೆ ಬೇಳೆ, ಅಡಿಗೆ ಎಣ್ಣೆ ಕೊಡ್ತಾರೆ ಅಂತ ಒಂದು.
ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಂಡಿದೆ. ಕೆಲವು ಕಡೆ ಅಕ್ಕಿ ಕಡಿಮೆ ಬಳಸೋದ್ರಿಂದ ಅಕ್ಕಿ ಕಾಳಸಂತೆಗೆ ಹೋಗ್ತದೆ ಅನ್ನೋದು ನೂರಕ್ಕೆ ತೊಂಬತ್ತು ಭಾಗ ಜನ ಗ್ರಾಹಕರು ಉಪಯೋಗಿಸೋರು ಏನು ಹೇಳಿದ್ದಾರೆ ಅಂದರೆ, ನಮಗೆ ದಾಲು ಮತ್ತು ಎಣ್ಣೆ ಈ ಇವು ಕೊಡೋದ್ರಿಂದ, ಉಪ್ಪು ಸಕ್ಕರೆ ಕೊಡೋದ್ರಿಂದ ಮನೆಯಲ್ಲಿ ಕುಟುಂಬ ಎಲ್ಲ ಉಪಯೋಗಿಸ್ತೀವಿ, ಅದರಿಂದ ತೊಗರಿಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಅಂತೇಳಿ ಕೇಳಿದ್ದಾರೆ. ಸರ್ಕಾರ ಅದೇ ಹತ್ತು ಕೆ ಜಿ ಅಕ್ಕಿ ಕೊಡೋದ್ರಿಂದ ಹೆಚ್ಚಿಗೆ ಉಪಯೋಗಿಸ್ತಾ ಇಲ್ಲ ಅಂತ ಒಂದು ಒಪಿನಿಯನ್ ಬಂದಿರೋದ್ರಿಂದ ನಮಗೆ ಸರ್ವೆನಲ್ಲಿ ಈಗ ಅದಕ್ಕೆ ಬದಲಾಗಿ ಪೌಷ್ಟಿಕಾಂಶ, ಪೌಷ್ಟಿಕ ಆಹಾರವನ್ನು ಕೊಡೋದ್ರಿಂದ ಮನೆಯಲ್ಲಿ ಮಕ್ಕಳು ಮನೆ ಎಲ್ಲರೂ ಕೂಡ ಊಟ ಮಾಡ್ಬೋದು. ಅದಕ್ಕೆ ಎಣ್ಣೆ ಮತ್ತು ತೊಗರಿಬೇಳೆ, ಸಕ್ಕರೆ, ಉಪ್ಪು ಎಲ್ಲ ಕೊಡಬೇಕು ಅಂತ ಒಂದು ಚಿಂತನೆ ಮಾಡಿದ್ವಿ. ಆದಷ್ಟು ಬೇಗ ಅದರ ತೀರ್ಮಾನವನ್ನು ಮಾಡಿ.
ಸರ್, ಅದು ಉಚಿತ ರಿಯಾಯಿತಿನಾ ಸರ್? ಅದು ಕಿಟ್ಟು ಈಗ ಕೊಡುವಂಥದ್ದು ಅಕ್ಕಿ ಜೊತೆಲೆ ಸಂಪೂರ್ಣ ಉಚಿತ.
ಎಲ್ಲ ಉಚಿತ.
ಸರ್, ಮತ್ತು ನಿಗಮ ಮಂಡಳಿ
ಅಕ್ಕಿ ಯಾವ ರೀತಿ ಉಚಿತ ಕೊಡ್ತಿದ್ರು, ಈ ಇಂದಿರಾ ಕಿಟ್ ಅಂತ ಅದನ್ನು ಕರೆದಿದ್ದೀವಿ. ಆ ಇಂದಿರಾ ಕಿಟ್ ಕೂಡ ಮುಫತ್ತಾಗಿ ಕೊಡ್ತೀವಿ. ಏನು ಹಣ ಕೊಡೋಕ್ಕಿಲ್ಲ ಯಾರು.
ಸರ್ ಮತ್ತು ನಿಗಮ ಮಂಡಳಿ ಹಂಚಿಕೆ ವಿಚಾರದಲ್ಲಿ ತಮ್ಮ ಬೆಂಬಲಿಗರಿಗೆ ಮತ್ತೆ ಒಂದು ಅನ್ಯಾಯ ಆಗಿರ್ತಕ್ಕಂಥದ್ದು, ಯಾರಿಗೂ ಕೋಲಾರ ಜಿಲ್ಲೆಯಲ್ಲಿ ಅವಕಾಶ ಸಿಗಲಿಲ್ಲ.
ಸಾಕು, ಜಾಸ್ತಿ ಆಗ್ತದೆ, ಇಲ್ಲಿಗೆ ಬಿಡ್ಬಿಡಿ, ಇಲ್ಲಿಗೆ ಬಿಟ್ಬಿಡ್ರಿ ಸರ್.
ಅಲ್ಲ ಸರ್, ಜಿಲ್ಲಾ ಕಾಂಗ್ರೆಸ್.
ಸಾಕು, ಎಷ್ಟು ಕೇಳ್ತೀರಿ?